ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಆರೋಗ್ಯವಾಗಿ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಷಯ ಏನಪ್ಪ ಅಂದರೆ, ಆಯುರ್ವೇದಿಕ್ ಹಾಗೂ ಯೋಗ ಗುರುಗಳಾದಂತಹ ನಮ್ಮ ಡಾಕ್ಟರ್ ಜಯರಾಮ್ ಸರ್ ಅವರು ಒಂದು ಯೋಗಾಸನದ ಬಗ್ಗೆ ಒಂದು ಮಾಹಿತಿಯನ್ನು ನೀಡಿದ್ದಾರೆ. ಆ ಯೋಗಾಸನದ ಹೆಸರೇನಪ್ಪ ಅಂದರೆ ಸರ್ವಾಂಗಾಸನ ಅಂತ. ಆ ಸರ್ವಾಂಗಾಸನದಿಂದ ಏನೇನು ಬೆನಿಫಿಟ್ಸ್ ಇದೆ, ಏನೇನು ಉಪಯೋಗಗಳಿದೆ ಹಾಗೂ ನಮ್ಮ ದೇಹಕ್ಕೆ ಮತ್ತು ಆರೋಗ್ಯಕ್ಕೆ ಏನೆಲ್ಲ ಉಪಯೋಗಗಳಿವೆ ಅಂತ ತುಂಬ ನೀಟಾಗಿ ತಿಳಿಸ್ಕೊಟ್ಟಿದ್ದಾರೆ. ಬನ್ನಿ ನೋಡ್ಕೊಂಬರೋಣ. ಆ ನೋಡ್ಕೊಂಬರೋಕ್ಕಿಂತ ಮುಂಚೆ ಈ ವಿಡಿಯೋನ ಇನ್ನೂ ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ, ಫಾಲೋ ಮಾಡಿ ಹಾಗೂ ಲೈಕ್ ಮಾಡಿ.
ಇದು ಸರ್ವೈಕಲ್ ಒನ್, ಮೊದಲನೇ ಮೂಳೆ, two three four five six, this is seven.
ಬ್ರೂಸ್ಲಿ ಥರ ಹಿಂಗೆ.
ಹ್ಞೂ
ಅರ್ಥ ಆಯ್ತಾ? ಇದಕ್ಕೆ C seven, cervical seven, C seven ಮೂಳೆ, ಏಳು ಮೂಳೆಗಳು ಬರುತ್ತೆ. ಈ ದೊಡ್ಡ ಮೂಳೆ ಇದೆಯಲ್ವಾ, ಈ ದೊಡ್ಡ ಮೂಳೆ ಸಿ ಸೆವೆನ್ ಆಯ್ತಾ?
ಅದು ಇದನ್ನ ಆಫ್ ಮಾಡ್ಬಿಡು.
ಇಲ್ಲಿ ನೋಡಿ, ಇಲ್ಲೇನು ಇಲ್ಲ, ಇಲ್ಲ ಖಾಲಿ ಸ್ಪೇಸ್ ಇದೆ ಆಯ್ತಾ?
ಹ್ಞೂ
ಇದು ಸ್ಕೆಪುಲ ಇದೆ, ಇವೆರಡು ಸ್ಕೆಪುಲ ಇದೆ.
ಸ್ಕ್ಯಾಪುಲ.
ಆಸನ ಮಾಡಬೇಕಾದ್ರೆ ಈ ಸಿ ಸೆವೆನ್ಗೆ ರೆಸ್ಟ್ ಇರಬೇಕು, ಇದು
ಬನ್ನಿ.
ಹ್ಞೂ
ಕಂಪ್ರೆಷನ್ ಆಗಬಾರ್ದು, ಒತ್ತಡ ಬರಬಾರದು, ಒತ್ತಡ ಬರಬಾರದು. ಸರ್ವಾಂಗಾಸನದಲ್ಲಿ ನೆನ್ಪಿಟ್ಕೊಳ್ಳಿ, ಇದನ್ನ ಯಾವಾಗಲೂ ನೆನ್ಪಿಟ್ಕೊಳ್ಳಿ. ಸರ್ವೈಕಲ್ ಸೆವೆನ್, ಸಿ ಸೆವೆನ್ಗೆ ಯಾವುದೇ ಒತ್ತಡ ಬರಬಾರದು, ಹತ್ತು ಸತಿ ನೆನ್ಪಿಟ್ಕೊಳ್ಳಿ. ಈ ಸರ್ವೈಕಲ್ಗೆ ಒತ್ತಡ ಬಂದರೆ, ಕಂಪ್ರೆಷನ್ ಆದರೆ, ಹಿಂಗೆ ಒತ್ತಡ ಬಂದರೆ ಇಲ್ಲಿಂದ ಬರುವಂಥ ನರಗಳು ಕೈಗೆ ಬಂದಿರ್ತದೆ. ಅರ್ಥ ಮಾಡ್ಕೊಂಡ್ರಾ? ಈಗ ಉದಾಹರಣೆಗೆ ಕೈ ನೋವು, ಕೈ ಎಳ್ತಾ ಅಂತ ಹೇಳ್ತಾ ಇರ್ತಾರೆ. ಅರ್ಥ ಮಾಡಿ, C seven, C two, C three compression ಆಗಿದೆ ಅಂತ ಬರುತ್ತೆ ಎಮ್ ಆರ್ I ಸ್ಕ್ಯಾನಲ್ಲಿ.
ಹ್ಞೂ
ಅರ್ಥ ಆಯ್ತಾ? ಅದು ಬರಬಾರ್ದು ಅಂತಂದರೆ ಸರ್ವಾಂಗಾಸನ ಸರಿಯಾಗಿ ಮಾಡಿರಬೇಕು. ಆ ಸರ್ವಾಂಗಾಸನ ನೀವು ಸರಿ ಮಾಡಿಲ್ಲ ಅಂತಂದರೆ ಇದು ಇವತ್ತಲ್ಲ ನಾಳೆ ಅದು ಕಂಪ್ರೆಷನ್ ಬಂದೇ ಬರುತ್ತೆ, ಬಂದೇ ಬರುತ್ತೆ. ಅಥವಾ ಇರುವಂಥವ್ರಿಗೆ ಜಾಸ್ತಿ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಈ ಸಿ ಸೆವೆನ್ನು ಯಾವಾಗಲೂ ಫ್ರೀ ಇರಬೇಕು. ಈ ಭಾಗಕ್ಕೆ ಯಾವುದೇ ರೀತಿ ಒತ್ತಡ ಬರಬಾರದು, ಕತ್ತಿಡಬಾರ್ದು. ನೂರಕ್ಕೆ ತೊಂಬತ್ತು ಪರ್ಸೆಂಟು ಶೇಕಡ ಹೇಳ್ಕೊಡೋದು ಇದ್ರ ಮೇಲೆ ಹೇಳ್ಕೊಡ್ತಾರೆ, ಇದು ಆಗಬಾರ್ದು. ಸರ್ವಾಂಗಾಸನ ಮಾಡ್ಬೇಕಾದ್ರೆ ಹಿಂಗೆ ಕತ್ತು ಹಿಂಗೆ ಫ್ರೀಯಾಗಿ ತಿರುಗಿಸುವಂಗಿರ್ಬೇಕು, ಹಿಂಗೆ ಹಿಂಗೆ ಆಡುವಂಗಿರ್ಬೇಕು. ಅರ್ಥ ಆಯ್ತಲ್ವಾ? ಇದು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಸರ್ವಾಂಗಾಸನ ಎಲ್ಲಿಂದ ಬರಬೇಕು ಅಂತಂದರೆ ಈ ಎರಡು ಶೋಲ್ಡರ್ ಜಾಯಿಂಟ್, ಈ ಎರಡು ಶೋಲ್ಡರ್ ಮೇಲೆ ಕೂತ್ಕೊಳ್ಳೋ ಇದು, ಹಾಂ, ಈ ಎರಡು ಶೋಲ್ಡರ್ ಜಾಯಿಂಟ್ಗೆ ಬರಬೇಕು.
ಹ್ಞೂ
ಅದಕ್ಕೋಸ್ಕರನೇ ನಾವು ಹಾಕ್ಬೇಕಾದ್ರೆ ದರಿನ ಇಲ್ಲಿಂದ ಹಿಡಿದು ಇಷ್ಟು ಭಾಗಕ್ಕೆ ಮಾತ್ರ ದರಿ ಹಾಕ್ಬೇಕು. ಎರಡು ಸ್ಕ್ಯಾಪುಲ ಮತ್ತು ಶೋಲ್ಡರ್ ಜಾಯಿಂಟ್ ಸಿ ಸೆವೆನ್ನ ಕೆಳಗಡೆಗೆ ಬರಬೇಕು ದರಿ.
ಹಾಗಾಗಿ ದರಿ ಬರಬೇಕಾಗಿರೋದು ಈ ಇಷ್ಟಕ್ಕೆ, ಕತ್ತಿಗಲ್ಲ. ಈ ಆಕ್ಸಿಪಿಟಲ್ ಬೋನ್ ಇದೆಯಲ್ವಾ, ಇದು ಈ ಏರಿಯಾ, ಇದು ಹಿಂಗೆ ಬರಬಾರ್ದು. ಹಿಂಗೆ ಸರ್ವಾಂಗಾಸನ ಇದು ಫ್ರೀಯಾಗಿ ಹಿಂಗೆ ಇರಬೇಕು. ಅಂದರೆ ಇಡೀ ಶರೀರ ಮೇಲೋದಾಗ ಕಲ್ಲ ಎದೆಗೆ ಟಚ್ ಆಗ ಆಗುವ ರೀತಿಯಲ್ಲಿ ಇರಬೇಕು. ಇದು ಓಪನ್ ಆಯಿತು ಅಂತಂದರೆ ಹಿಂಗೆ ಕಂಪ್ರೆಷನ್ ಬರ್ತದೆ ನೋಡಿ, ಇಲ್ಲಿ ಹಿಂಗೆ ನೀವು ಹಿಂಗೆ ಹಿಂಗೆ ಕಂಪ್ರೆಷನ್ ಬರ್ತದೆ. ಹಿಂಗೆ ಮಾಡೋಕ್ಕಾಗತ್ತಾ ನೋಡಿ, ಹಿಂಗೆ ಮಾಡೋಕ್ಕಾಗೋದಿಲ್ಲ ಕಂಪ್ರೆಷನ್. ಯಾತಕ್ಕೋಸ್ಕರ ಇಷ್ಟು ನಿಧಾನವಾಗಿ ಹೇಳ್ಕೊಡ್ತಾ ಇದ್ದೀನಿ ಅಂತಂದರೆ ಇವೆಲ್ಲ ನಿಮ್ಮ ತಲೆಗೆ ಅರ್ಥ ಆಗಬೇಕು. ಹೆಂಗೆ ಬೇಕು ಹಂಗೆ ಮಾಡಬಾರ್ದು, ಹೊರಟು ಹೊರಟಾಗಿ ಆಸನ ಮಾಡಬಾರ್ದು. ಆಸನ ಯಾವ ಎಳೆತ ಸಹಿತ ಬಿಗಿತ ಮುಕ್ತ ಉಸಿರಾಟ ದೀರ್ಘ. ಸರ್ವಾಂಗಾಸನ ಮಾಡಬೇಕಾದ್ರೆ ನಿಮ್ಮ ನೆಕ್ಕಿನಲ್ಲಿ ಬಿಗಿತ ಬಂದರೆ, ಕುತ್ತಿಗೆಯಲ್ಲಿ ಬಿಗಿತ ಬಂದರೆ ಇಮ್ಮಿಡಿಯೇಟ್ ಇಳಿಸ್ಬೇಕು. ಬಿಗಿತ ಬರಬಾರ್ದು. ಯಾಕೆ ಅಂತಂದರೆ ಇದು ಬೋನು ತುಂಬ ಸಾಫ್ಟ್ ಇರ್ತದೆ, ಆಲೋ ಬೋನ್ ಇರ್ತದೆ. ಬಿಗಿತ ಮುಕ್ತವಾಗೇ ಇರಬೇಕು, ಉಸಿರಾಟ ದೀರ್ಘವಾಗಿರಬೇಕು, ಮನಶಾಂತವಾಗಿರಬೇಕು. ಸರ್ವಾಂಗಾಸನ ಆಸನಗಳ ತಾಯಿ. ಇದು ಹಾರ್ಮೋನ್ ಡಿಫಿಷಿಯನ್ಸ್ ಮಾತ್ರ ಇದು ಸರಿ ಮಾಡುತ್ತೆ. ಪೀನಿಯಲ್ಲು, ಪಿಟ್ಯೂಟರಿ, ಅಡ್ರಿನಲ್ಲು, ಅರ್ಥ ಮಾಡ್ಕೊಳ್ಳಿ, ಥೈರಾಯ್ಡು, ಈ ಎಲ್ಲ ಥರದ ಹಾರ್ಮೋನ್ಗಳನ್ನು ಸರಿ ಮಾಡೋಕ್ಕೆ ಇದೊಂದೇ ಆಸನ. ಅರ್ಥ ಮಾಡ್ಕೊಳ್ಳಿ, ಯಾವುದೇ ಶರೀರದಲ್ಲಿ ಹಾರ್ಮೋನ್ ಇರಲಿ, ಶರೀರದಲ್ಲಿ ಪ್ರತಿಯೊಂದು ಹಾರ್ಮೋನ್ ಬಿಡುಗಡೆ ಮಾಡುವಂಥ ಆಸನಗಳಿಗೆ ಇದೊಂದೇ ಆಸನ ಇರೋದು. ಹಾಗಾಗಿ ಇದಕ್ಕೆ ಆಸನಗಳ ತಾಯಿ ಅಂತ ಹೆಸರು. ಈ ಸರ್ವಾಂಗಾಸನ ಮಾಡಿದ್ಮೇಲೆ ಕಂಪ್ಲೀಟ್ಲಿ ರಿಲ್ಯಾಕ್ಸೇಷನ್ಗೆ ಹೋಗಬೇಕು. ಸರ್ವಾಂಗಾಸನದ ವೇರಿಯೇಷನ್ ಮಾಡ್ಬೋದು, ಇತರೆ ಆಸನಗಳನ್ನ ಮಾಡಬಾರದು. ಇದು ನೆನಪಿಟ್ಕೊಳ್ಳಿ ಯಾವಾಗಲೂ. ಹಾಗಾಗಿ ಸರ್ವಾಂಗಾಸನದಲ್ಲಿ ಇದು ತುಂಬ ಇಂಪಾರ್ಟೆಂಟ್.
ಹಾಯ್ ಫ್ರೆಂಡ್ಸ್, ನೋಡಿದ್ರಲ್ಲ ನಮ್ಮ ಡಾಕ್ಟರ್ ಆದಂತಹ ಜಯರಾಮ್ ಸರ್ ಅವರು ಈ ಸರ್ವ ಒಂದು ಸರ್ವಾಂಗಾಸನದ ಬಗ್ಗೆ ಎಷ್ಟು ನೀಟಾಗಿ ನಮ್ಮ ದೇಹಕ್ಕೆ ಹಾಗೂ ನಮ್ಮ ಆರೋಗ್ಯಕ್ಕೆ ಎಷ್ಟು ಬೆನಿಫಿಟ್ಸ್ ಇದೆ ಅಂತ ಅಷ್ಟು ನೀಟಾಗಿ ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ಈ ಒಂದು ಸರ್ವಾಂಗಾಸನನ ಹೇಗೆ ಮಾಡೋದು ಅನ್ನೋದನ್ನು ಕೂಡ ಮುಂದಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತಾರೆ. ಧನ್ಯವಾದಗಳು.